Hi friends, welcome to my channel Pooja's D vlogs. Friends, ಇವತ್ತು ನಾನು ತುಂಬ ದಿನ ಆದಮೇಲೆ ಒಂದು ಫುಡ್ ವ್ಲಾಗ್ನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಇವತ್ತು ಬರೀ cooking ವ್ಲಾಗ್ ಆಗಿರುತ್ತೆ. ಫ್ರೆಂಡ್ಸ್, ತುಂಬಾ ರುಚಿಯಾಗಿ ಆರೋಗ್ಯವಾಗಿರುವಂಥ ಒಂದು ರೆಸಿಪಿನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ತುಂಬ ವೆಜಿಟೇರಿಯನ್ಸ್ಗಳಿಗೆ ತುಂಬ ಇಷ್ಟ ಆಗತ್ತೆ. ಈ ವಿಡಿಯೋ ನಾನು ವೆಜಿಟೇರಿಯನ್ಸ್ ಅವ್ರಿಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈ ಈ ಒಂದು ಸೀಸನ್ನಲ್ಲಿ ಹಲಸಿನ ಬೀಜ ತುಂಬ ಕಾಮನಾಗಿ ಬರುವಂಥದ್ದಲ್ವ, ಅದನ್ನು ಬಳಸಿ ಒಂದೊಳ್ಳೆ ಸೈಡ್ ಡಿಶ್ನ ಮಾಡ್ತಾಯಿದ್ದೀನಿ. ಈ ಒಂದು ರೆಸಿಪಿ ರೊಟ್ಟಿ ಚಪಾತಿ ಜೊತೆಗೆ ತುಂಬ ಹೇಳಿ ಮಾಡಿಸಿದಂಥ ರೆಸಿಪಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಹಲಸಿನ ಬೀಜದಲ್ಲಿ ತುಂಬ ಒಳ್ಳೆ ಆರೋಗ್ಯಕರವಾದಂಥ ವಿಟಮಿನ್ಸ್ ಮಿನರಲ್ಸ್ಗಳಿದ್ದಾವೆ. ವಿಟಮಿನ್ ಎ ಇರ್ಬೋದು, ಹಾಗೆಯೇ ಮ್ಯಾಗ್ನೀಸಿಯಮ್ ಇರ್ಬೋದು, ಜೊತೆಗೆ ಕಬ್ಬಿಣಾಂಶ ಹೇರಳವಾಗಿ ಸಿಗುತ್ತೆ. ಹೆಚ್ಚು ಫೈಬರ್ ಯುಕ್ತ ಆಹಾರವಾಗಿದೆ. ತುಂಬಾ ಆರೋಗ್ಯಕರವಾದಂಥ ಹೆಲ್ತ್ ಬೆನಿಫಿಟ್ಸ್ ಸಿಗುವಂಥ ಒಂದು ಬೀಜ ಆಗಿದೆ ಇದು. ಆ್ಯಕ್ಚುಲಿ ಇದು ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ತಿನ್ನಬೇಕಾಗತ್ತೆ, ಬಿಟ್ಟರೆ ಅದು ಬಿಟ್ಟು ಇನ್ನು ಡಯಾಬಿಟಿಸ್ ಇರೋರಿಗೂ ತುಂಬಾ ಒಳ್ಳೆಯದಿದೆ. ಎಷ್ಟು ನಾವು ಈ ಸೀಸನಲ್ಲಿ ಆದಷ್ಟು ನಾವು ನಿಯಮಿತವಾಗಿ ಸೇವಿಸ್ತಾ ಬಂದರೆ ರಾತ್ರಿಗೆ ರಾತ್ರಿ ಕುರುಡು ಸಮಸ್ಯೆ ಇರುತ್ತೆ ಗೊತ್ತಾ, ಅಂಥವ್ರಿಗೆ ತುಂಬ ಒಳ್ಳೆಯದು. ವಿಟಮಿನ್ ಎ ಕೂಡ ಇದರಲ್ಲಿ ಹೇರಳವಾಗಿರುತ್ತೆ. ಜೊತೆಗೆ ಮಲಬದ್ಧತೆ ಇರೋರು ಸಹ ಇದರಲ್ಲಿ ಹೆಚ್ಚು ಫೈಬರ್ ಇರೋದ್ರಿಂದ ಅದರಲ್ಲಿ ಅದು ಅದರಿಂದ ಉಂಟಾಗೋ ಸಮಸ್ಯೆನೂ ನಾವು ದೂರ ಮಾಡ್ಕೋಬೋದು. ಹಾಗೆಯೇ ಕಬ್ಬಿಣಾಂಶ ಹೇರಳವಾಗಿರೋದ್ರಿಂದ ಹಿಮೋಗ್ಲೋಬಿನ್ನಲ್ಲಿ ಬರುವಂಥ ಹಿಮೋಗ್ಲೋಬಿನ್ ಸಮಸ್ಯೆಯಿಂದ ಬಳಲ್ತಿರೋರಿಗೂ ತುಂಬ ಒಳ್ಳೆಯದಿದೆ ಗೈಸಿ ಈ ಒಂದು ಬೀಜದಿಂದ. ಆದಷ್ಟು ಈ ಒಂದು ಸೀಸನಲ್ಲಿ ಸಿಗುವಾಗ ನಿಯಮಿತವಾಗಿ ಸೇವಿಸ್ ಸೇವಿಸಿದ್ರೆ ತುಂಬ ಒಳ್ಳೆ ಬೆನಿಫಿಟ್ಸ್ನ ನಾವು ನಮ್ಮ ತೊಗೋಬೋದು ಅದರಿಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಿಷ್ಟು ನಾನು ತಿಳ್ಕೊಂಡಂಥ ಮಾಹಿತಿನ ನಾನು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಮನೇಲಿ ಮುಳುಗಾಯಿ ಇತ್ತು, ಅದನ್ನು ಅದನ್ನು ಹಾಕಿ ಸ್ವಲ್ಪ ಹಲಸಿನ ಬೀಜಗಳನ್ನ ಹಾಕಿ ಈ ಒಂದು ಗ್ರೇವಿನ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ವೆಜಿಟೇರಿಯನ್ಸ್ಗಂತೂ ಏಳು ಮಾಡಿಸಿದಂಥ ರೆಸಿಪಿ ತುಂಬ ಈಸಿಯಾಗಿ, ತುಂಬ ಟೇಸ್ಟಿಯಾಗಿ, ಹೆಲ್ದಿಯಾಗಿ ಮಾಡ್ಕೋಬೋದು. ಅದು ಹೇಗೆ ಮಾಡೋದು ಅಂತ ನಾನಿವತ್ತು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಮತ್ತೆ ಯಾಕೆ ತಡ, ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ವಿಸಿಟ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಹಾಲಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ ವಿಡಿಯೋ ಫಸ್ಟು ನೋಟಿಫಿಕೇಷನ್ ನಿಮಗೇ ಬರುತ್ತೆ. ಹಾಗೆಯೇ ನಿಮ್ಮ ಒಂದು ಲೈಕು ನನ್ನ ಒಂದು ವೀಡಿಯೋಸ್ನ ಮುಂದುವರ್ಸೋದಕ್ಕೆ ಒಂದು ಒಳ್ಳೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ದಯವಿಟ್ಟು ಒಂದು ಲೈಕ್ ಕೊಡೋದು ಮರಿಬೇಡಿ. ಮತ್ತೆ ಯಾಕೆ ತಡ, ಬನ್ನಿ ಇವಾಗ ಫುಡ್ ಬ್ಲಾಗ್ನ ಶುರು ಮಾಡೋಣ. ಫ್ರೆಂಡ್ಸ್, ಈ ಒಂದು ರೆಸಿಪಿಗೆ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಾಗೆಯೇ ಹಲಸಿನ ಬೀಜಗಳನ್ನು ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಎರಡು ಮುಳುಗಾಯಿ ತೊಗೊಂಡಿದ್ದೀನಿ. ರುಬ್ಲಿಕ್ಕೆ ನಾನು ಕಡಲೆ ಮತ್ತು ಕಾಯಿ, ಸಣ್ಣ ಸಣ್ಣ ಪೀಸ್ ಚಕ್ಕೆ, ಹಾಗೆ ಎರಡು ಲವಂಗನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಕಡಾಯಿನ ಬಿಸಿಗಿಟ್ಟು ಅದಕ್ಕೆ ಒಂದು ಐದು ಸ್ಪೂನ್ ಎಣ್ಣೆನ ಹಾಕಿ ಸಾಸಿವೆ ಹಿಂಗು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಬೇಕು. ಹಿಂಗೆಲ್ಲ ಹಾಕಿ ಫ್ರೈ ಮಾಡಿದ್ಮೇಲೆ ಅದಕ್ಕೆ ಕರಿಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈರುಳ್ಳಿ ಕ್ವಾಂಟಿಟಿನೂ ಅಷ್ಟೇ, ನಾನು ಎರಡು the medium size ಈರುಳ್ಳಿನ ತೊಗೊಂಡಿದ್ದೀನಿ. ಅದ್ರ ಮೇಲ್ಗಡೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕಿ ಫ್ರೈ ಮಾಡಿಕೊಂಡ್ರೆ ಒಂದು ಒಳ್ಳೆ ಕಲರ್ನ ಕೊಡುತ್ತೆ. ಹಾಗೆ ಈ ಒಂದು ರೆಸಿಪಿ ತುಂಬ ರುಚಿಯಾಗಿತ್ತು, ದೇವರಾಜಂತೂ ಸಖತ್ ಇಷ್ಟಪಟ್ಟು ತಿಂದರು. ಈಗ ನಾನು ಈರುಳ್ಳಿ ಮೇಲ್ಗಡೆಗೇನೆ ಅರಳುಪ್ಪನ್ನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿರೋದಕ್ಕೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಸಾಕಾಗತ್ತೆ. ನೀವೇನಾದರೂ ತರಕಾರಿ ಎಲ್ಲ ಜಾಸ್ತಿ ಇದ್ದರೆ ನೀವು ಒಂದೆರಡು ಹಾಕೋಬೋದು. ಅದಕ್ಕೆ ನಾನು ಖಾರದ ಪುಡಿ, ಸಾಂಬಾರು ಪುಡಿ ಎರಡನ್ನೂ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದೊಂದು ಸ್ಪೂನ್ನ ಬಳಸಿದ್ದೀನಿ. ಜಾಸ್ತಿ ಪದಾರ್ಥಗಳು ಬೇಕಾಗೋದಿಲ್ಲ, ತುಂಬ ರುಚಿಯಾಗಿ ಬರುತ್ತೆ. ಈಗ ನಾನು ಅದೆಲ್ಲ ಫ್ರೈಯಾಗಿ ಹಸಿ ವಾಸನೆ ಹೋದ್ಮೇಲೆ ಹಲಸಿನ ಬೀಜ, ಮುಳುಗಾಯಿ ಎಲ್ಲನ ಹಾಕಿ ಒಂದು ರೌಂಡೆಲ್ಲ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಆ ಮುಳುಗಾಯಿ ನೀರೆಲ್ಲ ಬಿಟ್ಟು ಸುಂಡೋವರೆಗೂ ಫ್ರೈ ಮಾಡ್ಕೊತೀನಿ. ಲಿಡ್ನ ಓಪನ್ ಮಾಡಿದ್ರೆ ಎಷ್ಟು ಪರಿಮಳ ಬರ್ತಾಯಿತ್ತು ಗೊತ್ತಾ, ತುಂಬ ರುಚಿಯಾಗಿತ್ತು. ನಮ್ಮ ಮನೇಲಂತೂ ಹಲಸಿನ ಬೀಜ ಆರಿಸ್ಕೊಂಡು ಆರಿಸ್ಕೊಂಡು ತಿಂದು ಖಾಲಿ ಮಾಡಿದ್ರು, ಆ ಥರವಾಗಿತ್ತು. ಈಗ ಅರ್ಧ ಭಾಗ ಬೆಂದಿದೆ, ಈಗ ನೀರು ಬಿಟ್ಕೊಂಡು ಈಗ ನಾನು ರುಬ್ಬಿರೋವಂಥ ಪೇಸ್ಟ್ನ ಹಾಕಿ ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಆ ಜಾರ್ ತೊಳೆದಿದ್ದ ನೀರು ಸಹ ಹಾಕಿದ್ದೀನಿ. ಇದು ಸೆಮಿ ಗ್ರೇವಿ ಆಗಿರುತ್ತೆ, ರೈಸ್ ಕೂಡ ಊಟ ಮಾಡ್ಬೋದು, ತುಪ್ಪ ಹಾಕೊಂಡು ಅಷ್ಟು ಚೆನ್ನಾಗಿರುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಐದು ನಿಮಿಷ ಫ್ರೈ ಮಾಡಿ ತುಪ್ಪನ ಹಾಕಿ ನಿಮಗೆ ಎಷ್ಟು ಬೇಕಾದ್ರೂ ಹಾಕೋಬೋದು ತುಪ್ಪ, ಎರಡು ಸ್ಪೂನ್. ಫ್ರೆಂಡ್ಸ್, ಹಾಗೆ ನೀವು ಯಾವುದೇ ತರಕಾರಿ ಕೂಡ ಬಳಸ್ಬೋದು. ಇಲ್ಲಿ ಮುಳುಗಾಯಿ ಒಂದೇ ಅಲ್ಲ, ಕ್ಯಾಪ್ಸಿಕಮ್ ಆಗಿರ್ಬೋದು, ಕಾಲಿಫ್ಲವರ್ ಆಗಿರ್ಬೋದು, ಆಲೂಗೆಡ್ಡೆ, ಈ ಥರವಾಗಿ ನೀವು ವಿವಿಧ ತರಕಾರಿಗಳನ್ನ ಬಳಸಿ ಈ ಒಂದು ರೆಸಿಪಿನ ಟ್ರೈ ಮಾಡ್ಬೋದು. ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆಯೇ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ನಮಸ್ಕಾರ, ಬಾಯ್.